ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿರುವ ಜಾತಿ ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಸಮಾಜದ ಅಂಕಿ ಅಂಶಗಳನ್ನು ಗುರುತಿಸುವಲ್ಲಿ ವಿಫಲವಾಗಿದೆ. ಸರ್ಕಾರ ಬಿಡುಗಡೆಗೊಳಿಸಿರುವ ಸಮೀಕ್ಷೆಯಲ್ಲಿ ನಮ್ಮ ಜನಾಂಗದ ಜನಸಂಖ್ಯೆಯನ್ನ ಸರ್ಕಾರ ಮೊದಲ ಪಟ್ಟಿಯಲ್ಲಿ ಆರು ಲಕ್ಷ ತೋರಿಸಿದ್ದು, ಇದು ನಮ್ಮೆಲ್ಲ ಸಮಾಜದವರ ಚಿಂತೆಗೆ ಕಾರಣವಾಗಿದೆ ಎಂದು ವಿಶ್ವ ಬ್ರಾಹ್ಮಣ ಸಮಾಜ ಸೇವಾ ಸಂಘ ಅಧ್ಯಕ್ಷರಾದ ಉಮಾಶಂಕರ್ ತಿಳಿಸಿದರು.
ಸರ್ಕಾರ ಈ ಜನಗಣತಿಯನ್ನು ನಡೆಸಿದೆ, ಇದು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ನಾನು ಮೊದಲನೇ ಬಾರಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೇಗೆ ಅಂತ ಹೇಳಿದರೆ, ನಮ್ಮ ಯಾರ ಮನೆಗಳಿಗೂ ಸಹ ಜಾತಿ ಗಣತಿಗೆ ಬಂದಿದ್ದು ನಾವಂತೂ ನೋಡಿಲ್ಲ. ನಮ್ಮಲ್ಲಿ ಯಾರು ಯಾರನ್ನು ವಿಚಾರಿಸಿದ್ರು ಸಹ ಜನಗಣತಿ ಇಲ್ಲ. ಮೊದಲಿಗೆ ಏನು ಹೇಳಿದರು, ಆರು ಲಕ್ಷ ಇದೆ ನಮ್ಮ vishvakarma ಜನಾಂಗ ಅಂತೇಳಿ ಹೇಳಿದರು. ಅದನ್ನು ತಪ್ಪು ಅಂತೇಳಿ ವಿರೋಧ ಮಾಡಿದಾಗ ಮತ್ತೆ ಪುನಃ ಹದಿನೈದು ಲಕ್ಷಕ್ಕೆ ಬಂದರು ಅವರೇ, ಹದಿನೈದು ಲಕ್ಷಕ್ಕೆ ಏರಿಸಿದರು. ಆದರೆ ಈ ಹಿಂದೆ ನಂಜುಂಡಿಯವರ ನೇತೃತ್ವದಲ್ಲಿ ಸಾಧಾರಣ ಒಂದು ಹದಿನೈದನೇ ಎರಡು ಸಾವಿರದ ಹದಿನೈದನೇ ಇಸ್ವಿ ಇಸ್ವಿನಲ್ಲಿ ನಾವು ಸಮೀಕ್ಷೆ ನಡೆಸಿದಾಗ ಮೂವತ್ತೈದು ಲಕ್ಷ ಮೂವತ್ತೈದು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದ್ದಿದ್ದು ನಮ್ಮೆಲ್ಲರಿಗೂ ಗಮನಕ್ಕೆ ಬಂದಿತ್ತು. ಸಮೀಕ್ಷೆ ನಡೆಸಿದ್ವಿ ನಾವೆಲ್ಲ. ಆದರೆ ಅದಕ್ಕಿಂತ ಹೆಚ್ಚು ಅಂದರೆ ನಲವತ್ತು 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 ಲಕ್ಷಕ್ಕೂ ಹೆಚ್ಚು ಈಗ ಜನಸಂಖ್ಯೆ ಆಗಿರಬೇಕು. ಯಾಕೆ ಈ ರೀತಿ ನಮ್ಮನ್ನ ಕಡೆಗಣಿಸಿ ಒಂದು ಕಡಿಮೆ ಹಂತದಲ್ಲಿ ತೋರಿಸ್ತಾ ಇದ್ದಾರೆ? ಉದ್ದೇಶಪೂರ್ವಕನ ಯಾಕೆ ಬೇಕು ಜಾತಿ ಸಮೀಕ್ಷೆ ಆಗಬೇಕು? ಜಾತ್ಯತೀತ ರಾಷ್ಟ್ರ ಅಂತೇಳಿ ಇವರೇ ಹೇಳ್ತಾರೆ, ಜಾತಿ ಸಮೀಕ್ಷೆ ಮಾಡ್ತಾರೆ. ಈ ನಮ್ಮ ಸಮಾಜ, ನಮ್ಮ ಸಣ್ಣ ಪುಟ್ಟ ಸಮಾಜಗಳನ್ನು ತುಳಿತಾರೆ, ತಪ್ಪಲ್ವಾ ಇದು? ಯಾಕೆ ಈ ಕೆಲಸ ಮಾಡಬೇಕು ಇವರು? ನಮ್ಮ ಬಡ ಸಮಾಜ ಅನ್ನೋ ಉದ್ದೇಶ ಇಟ್ಕೊಂಡೇ ಇವರು ಈ ರೀತಿ ಮಾಡಿದ್ದಾರೆ ಏನೋ ನಮಗೆ ಗೊತ್ತಿಲ್ಲ. ಆದರೆ ಇದು ಸಂಪೂರ್ಣ ತಪ್ಪು ಮಾಹಿತಿ ಇವರಿಗೆ ಸಿಕ್ಕಿರುವಂಥದ್ದು. ಜಾತಿ ಗಣತಿ ಸಂಪೂರ್ಣ ತಪ್ಪಾಗಿದೆ. ಮರುಪರಿಶೀಲನೆ ಮಾಡಿ ಪಕ್ಕ ಜಾ ಜಾತಿ ಗಣನೆ ಮಾಡಿ ಈ ವಿಷಯವನ್ನು ಹೊರಬೀಳಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಎರಡ್ ಸಾವಿರದ ಹದಿನೈದನೇ ಇಸವಿಯಲ್ಲಿ ಮೂವತ್ತೈದು ಲಕ್ಷ ಜನಸಂಖ್ಯೆ ಇದ್ದ ಸಮಾಜದ ಜನಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೈದನೇ ಜಾತಿ ಗಣತಿ ಪ್ರಕಾರ ದಿಢೀರನೆ ಆರು ಲಕ್ಷ ಇಳಿದಿರುವುದು ಸಾಧ್ಯವೇ? ಈ ರೀತಿಯ ವರದಿ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು.
ಸಿ ಇ ಟಿ ಪರೀಕ್ಷೆಯಲ್ಲಿ ಮೊನ್ನೆ ಒಂದೆರಡು ಮೂರು ಕಡೆ ಜನಿವಾರನ ತುಂಡು ಮಾಡಿ ಕಸದ ಬುಟ್ಟಿಗೆ ಹಾಕಿ ಕಳಿಸಿದ್ದಾರೆ. ಜನಿವಾರದ ಮಹತ್ವ ಇವರಿಗೆ ಗೊತ್ತುಂಟಾ? ಯಾಕೆ ಈ ರೀತಿ ಮಾಡಬೇಕು? ಏನು ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆಯಾ? ಹಲವಾರು ವಿಶೇಷವಾಗಿ ಹಲವಾರು ಸಮಾಜದಲ್ಲಿ ಜನಿವಾರ ಜನಿವಾರ ಧಾರಣೆ ಮಾಡ್ತಾ ಇದ್ದಾರೆ. ಅದನ್ನು ಯಾವ ಕಾರಣಕ್ಕೂ ನಾವು ಮೈಯಿಂದ ಮತ್ತೆ ಮತ್ತೆ ಬಿಚ್ಚಲಿಕ್ಕಿಲ್ಲ ನಾವು. ಅಂತ ಪರಿಸ್ಥಿತಿಯಲ್ಲಿ ನಾವಿರ್ಬೇಕಾದ್ರೆ ಜನಿವಾರ ಅಂದ್ರೆ ಒಂದು ಬ- ಬಟ್ಟೆ ಸಂಬಂಧಪಟ್ಟಂತ ದಾರದ ಸ- ಬಟ್ಟೆನಲ್ಲಿ ಇರ್ತದೆ. ಹಾಗೆ ಬಟ್ಟೆ ಬಿಚ್ಚಿ ಹೋಗ್ಬೇಕಲ್ವಾ? ಇವ್ರು ಬಟ್ಟೆ ಯಾಕೆ ಬಿಚ್ಚಲ್ಲ ಎಲ್ಲರದು? ತಪ್ಪಲ್ಲ ಇದು ಮಾಡೋದು. ದಾರದಲ್ಲಿ ಏನಿದೆ? ಮೆಟಲ್ ಇದೆಯಾ? ಬರೀ ಬ- ಒಂದು ಕಾಟನ್ ದಾರ ಅಷ್ಟೇ ಅದು. ಅದಕ್ಕೆ ಅದರ ಮಹತ್ವ ಇವರಿಗೆ ಗೊತ್ತುಂಟ? ನಮ್ಮ ಸಮಾಜಕ್ಕೆ ಅಥವಾ ಬ್ರಾಹ್ಮಣ ಸಮಾಜಕ್ಕೆ ಹಲವಾರು ಸಮಾಜದವರು ಹಾಕ್ತಾ ಇದ್ದಾರೆ ಜನಿವಾರ. ನಮ್ಮ ಒಂದು ಬ್ರಾಹ್ಮಣ ಸಮಾಜ ಮಾತ್ರ ಅಂತ ಹೇಳಿ ನಾ ಹೇಳಲಿಕ್ಕಿಲ್ಲ. ಹಲವಾರು ಸಮಾಜದವರು ಈ ಜನಿವಾರ ಧಾರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಅವಮಾನ ಮಾಡಿದಾಗಲ್ವಾ? ಬೇಕಂತಾನೆ ಮಾಡ್ತಿರೋದು ಅಂಥದ್ದು ಇದು. ಒಂದು ಎರಡು ವಿಚಾರ ಆಯಿತು. ಮತ್ತೆ ಮೊನ್ನೆ ಆ, ಒಂದು ಧಾರಾವಾಹಿ
ಈ ರೀತಿಯ ಅವೈಜ್ಞಾನಿಕ ವರದಿಯನ್ನ ಸಲ್ಲಿಸುವ ಬದಲು ನೈಜ ವರದಿಯನ್ನ ಬಿಡುಗಡೆ ಮಾಡಬೇಕು. ಇಲ್ಲವಾದಲ್ಲಿ ಮರು ಜಾತಿಗಣತಿ ಮಾಡಿಸಿ ನೈಜ ವರದಿ ಬಿಡುಗಡೆ ಮಾಡಬೇಕು. ಇಲ್ಲವಾದಲ್ಲಿ ನಮ್ಮ ಸಮಾಜವು ಮುಂದಿನ ದಿನಗಳಲ್ಲಿ ರಸ್ತೆಗಿಳಿದು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಧಾರಾವಾಹಿನಲ್ಲಿ ಪುನರ್ ಪುನರ್ ಮತ್ತೆ ಮತ್ತೆ ಉಚ್ಚಾರ ಮಾಡಿದ್ದಾರೆ, ಕಳ್ಳಾಚಾರಿ ಕಳ್ಳಾಚಾರಿ ಅಂತ ಹೇಳಿ. ಒಂದು ಸಮಾಜವನ್ನು ಉದ್ದೇಶ ಇಟ್ಕೊಂಡು ಯಾಕೆ ಈ ರೀತಿ ಆಚಾರಿ ಅಂತೇಳಿ ಉಚ್ಚಾರಣೆ ಮಾಡಬೇಕು? ಯೋಚನೆ ಮಾಡಿ ಮಾತಾಡಬೇಕು. ಒಂದು ಪ್ರೊಡ್ಯೂಸರ್ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು ಅಥವಾ ಆ್ಯಕ್ಟರ್ಗಳಾಗಿರ್ಬೋದು, ಇವ್ರು ಯಾರು ಎಲ್ಲರೂ ಬುದ್ಧಿವಂತರಿರ್ತಾರೆ, ಯಾರು ದಡ್ಡರಿರಲ್ಲ. ಇಂಥ ವಿಚಾರದಲ್ಲಿ ಯಾಕೆ ಅವರು ಒಂದು ನೆಗ್ಲೆಕ್ಟ್ ಮಾಡಿ ಮಾತಾಡಬೇಕು? ನಮ್ಮ ನಮ್ಮದೊಂದು ಸಣ್ಣ ಸಮಾಜ ಅಂತ ಹೇಳಿ ಸಮಾಜವನ್ನು ಕಡೆಗಣಿಸಿ ಮಾಡುವಂಥ ಈ ಕೆಲಸಕ್ಕೆ ನಮ್ಮೆಲ್ಲರ ವಿರೋಧ ಇದೆ. ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ ಚಿಕ್ಕಮಗಳೂರು ಜಿಲ್ಲಾ ಆ, ಸಂಘದವರೆಲ್ಲರೂ ಸಹ ಆ, ನಾವು ಮಾತಾಡ್ಕೊಂಡಿದ್ದೇವೆ, ನಾವು ಮೀಟಿಂಗ್ ಮಾಡಿದ್ದೇವೆ. ಇಂಥ ಆ, ಈ ಎಲ್ಲ ವಿಚಾರಗಳನ್ನು ಇವರು ಸರಿ ಮಾಡದೇ ಇದ್ದಲ್ಲಿ ನಾವು ಉಗ್ರ ಹೋರಾಟಕ್ಕೆ ಇಳಿಯೋದು ಬೇರೆ ದಾರಿ ಇಲ್ಲ. ಇಲ್ಲಿವರೆಗೆ ನಾವು ಹೋರಾಟಗಳ ಹತ್ರ ಗಮನ ಕೊಟ್ಟಿಲ್ಲ. ಇನ್ನು ಮುಂದೆ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಬರ್ತದೆ. ಅಂತ ಆ, ಕಾರ್ಯಕ್ರಮಕ್ಕೆ ತಾವು ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಸಮಾಜದ ಪರವಾಗಿ ನಾನು ಒತ್ತಾಯಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್ ಆಚಾರ್ಯ, ರತೀಶ್, ರಾಮಪ್ಪ ಆಚಾರ್ಯ, ದಿವಾಕರ್, ಚಂದ್ರಶೇಖರ್, ವೀರಭದ್ರಾಚಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.